ನಮಸ್ಕಾರ ಕರ್ನಾಟಕದ ಮಹಾಜನತೆ. ನಾನು ಸತತವಾಗಿ ನಾಲ್ಕು ದಿನಗಳ ಕಾಲ ನಾನು ಜರ್ನಿ ಮಾಡಿದ. ಜರ್ನಿ ಹೋಗೋ ಮುಂದೆ ನಾನು ಏನೇನು ಒಯ್ದೀನಿ ಅಂತ ನಾನು ನಿಮಗೆಲ್ಲ ನಿಮ್ಮ ಎದುರು ಶೇರ್ ಮಾಡ್ತೀನಿ. ಪ್ಲೀಸ್ ಯಾರಾದರೂ ಈ ನನ್ನ ವಿಡಿಯೋ ಹೊಸದಾಗಿ ನೋಡೋದಿತ್ರಿ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೋರಿ, ಹಾಗೆ ಒಂದು ಕಮೆಂಟ್ ಹಾಕ್ರಿ, ಹಾಗೆ ಸ್ವಲ್ಪ ಶೇರ್ ಮಾಡಿರಿ ನಿಮ್ಮ ಫ್ರೆಂಡ್ಸಿಗೆ. ಬರ್ರಿ, ನೀವು ಏನಾದರೂ ಹೋಗ್ಬೇಕಂದ್ರೆ ನಿಮ್ಗೆ ಏನೇನು ಹತ್ತಾವ ಅಂತ ಹೇಳ್ತೀನಿ. ಆದ್ರೆ ಮ- ಬರ್ರಿ, ಒಂದೊಂದು ನಿಮ್ಗೆ ತೋರ್ಸೋತ್ ಹೋಗ್ತೀನಿ ಬರ್ರಿ ಸ್ನೇಹಿತರೆ. ಮತ್ತು ಮೊದ್ಲಿಗೆ ಹೇಳ್ಬೇಕಂದ್ರೆ ನಮ್ದು ಪರ್ಸ್ ಅಂತೂ ಪರ್ಸ್ ಹೋಗಂತೂ ಆಲ್ಮೋಸ್ಟ್ ಎಲ್ಲ ನಮ್ದು ಆಧಾರ್ ಕಾರ್ಡ್ ಡಾಕ್ಯುಮೆಂಟ್ಸ್ ನಾವೆಲ್ಲ ಆಲ್ಮೋಸ್ಟ್ ಎಲ್ಲ ಆಲ್ಮೋಸ್ಟ್ ಅಲ್ಲಿ ಎಲ್ಲ ಒಯ್ಬೇಕು. ಪ್ಯಾನ್ ಕಾರ್ಡ್ ಒಯ್ಬೇಕು, ಆಧಾರ್ ಕಾರ್ಡ ಮತ್ತು ಆಯ್ತು, ಆಧಾರ್ ಕಾರ್ಡ ಪ್ಯಾನ್ ಕಾರ್ಡ್ ಒಂದಿದ್ರೆ ಸಾಕು. ಅಲ್ಲಿ ಮುಂದೆ ಏನ್ರ ಬೇಕಾದ್ರೆ ಹತ್ತ ಒಂದು ಒಂದು ಯಾವ್ದಾದ್ರು ಎಮರ್ಜೆನ್ಸಿ ಒಂದು ಜೆರಾಕ್ಸ್ ಜೆರಾಕ್ಸ್ ಇಟ್ಕೋರಿ, ಅದೊಂದು ಆದ್ರೆ ಆಯಿತು. ನೀವು ಯೂಟ್ಯೂಬ್ ವಿಡಿಯೋ ಏನಾದ್ರು ಮಾಡ್ತೀರಂದ್ರೆ ನಿಮ್ಗೆ ಒಂಥರ ಮೈಕ್ ಬೇಕು. ಮತ್ತು ಒಂದು ಮತ್ತೇನು ಏನೇನು ಒಯ್ದಿನಂದ್ರೆ ಈಗ ಚಾರ್ಜಿಂಗ್ ಅದಾವ ನೋಡ್ಬೋದು, ಎಲ್ಲ ಹಂಗಾಗಿ ಕರೆ ನೋಡ್ಬೋದು. ಚಾರ್ಜಿಂಗ ಎರಡು ಎರಡು ಅಥವಾ ಮೂರು ಪವರ್ ಬ್ಯಾಂಕ್ ಒಯ್ರಿ, ನೀವು ಮುಂದೆ ಹೋದಾಗ ನಿಮ್ಗೆ ಸಿಗಲ್ಲ. ನೋಡ್ಬೋದು ಪವರ್ ಬ್ಯಾಂಕ್ ನಾನು ತೊಗೊಂಡು ನೋಡುತ್ತಿರಲಿಲ್ಲ, ಯಾಕೆ ನಾನು ಹೋಗೋ ಕಡೆಗೆ ಒಟ್ಟು ಕರೆಂಟ್ ಇದ್ದಿದ್ದಿಲ್ಲ ಇದು ಮಾಡ್ತಿರೋದ್ರಿಂದ. ಯಾ ಇವು ಸ್ವಲ್ಪ ಸೈಕಲ್ ಮ್ಯಾಗ ನಾನು ಜರ್ನಿ ಮಾಡೋ ಸಲ ಇವು ತೊಗೊಂಡು ಹೋಗಿದ್ದೀನಿ, ಒಟ್ಟ ಯೂಸೇ ಆಗಿಲ್ಲ. ನೋಡ್ಬೋದು ಚಾಕ್ಲೇಟ್ ಅದಾವ ಸ್ನೇಹಿತರೆ. ಇದು ಒಬ್ಬ ಅಣ್ಣ ಕೊಟ್ಟಿದ್ರು, ಶಿವ ಅಣ್ಣ ಅಂತ ನನಗೆ ಹೋಗೋ ಟೈಮಿಗೆ ಕೊಟ್ಟಿದಾರ, ತಗೋ ತಮ್ಮ ಹೋಗೋ ಟೈಮಿಗೆ ಬರ್ತದೆ ಅನ್ಕರೆ. Thanks ಅಣ್ಣ ಕೊಟ್ಟಿದ್ದಕ್ಕ. ಮತ್ತು ನಾನು ಅಂಜನಾದ್ರಿಯಿಂದ ತೊಗೊಂಡ್ ಬಾ ಅಂತ ನನಗೆ ಇಬ್ಬರು ಜನ ಅಣ್ಣಗಳು ಕಾಲ್ ಮಾಡಿದ್ರು, ಪುನೀತ್ ಅಣ್ಣ ಮತ್ತು ಅಭಿ ಅಣ್ಣ ಅಂತಂತಾರೆ. ಇಲ್ಲೇ ಇರ್ತಾರ ಅವ್ರು ಬಿಜಾಪುರದಾಗೆ. ಅಣ್ಣಗಳಿಗೆ ತೊಗೊಂಡ್ ಬಂದೀನಿ ನೋಡ್ಬೋದು ಸ್ನೇಹಿತರೆ. ಮತ್ತು ಅದು ಅವೆಲ್ಲ ಹೋಗೋ ಟೈಮ್ ಒಯ್ದಿಲ್ಲ ನೋಡ್ಬೋದು. ಈಗ ನೀವು ಬ್ರಷ್ ಟ್ಯೂಬ್ ಅಂತ ಒಯ್ಬೇಕು. ಇವು ಚಾರ್ಜಿಂಗ್ ಅಂತೂ ಎಷ್ಟು ಒಯ್ತಿರಲ್ಲ ನಿಮ್ಮ ಮೊಬೈಲ್ ವಿಡಿಯೋ ಮಾಡೋ ಚಾರ್ಜಿಂಗ್ ಒಯ್ರಿ. ಮತ್ತು ಅದು ಬಿಟ್ಟರೆ ಏನೈತೆ ಅಂದ್ರೆ ಪವರ್ ಬ್ಯಾಂಕ್ ಒಂದು ಐತಿ, ಎರಡು ಪವರ್ ಬ್ಯಾಂಕ್ ಆಯ್ತು ಸ್ನೇಹಿತರೆ. ಇದು ಅಂತೂ ಮೊದಲಿನ ಚೈನ್ದಾಗ ಇಟ್ಟಿದ. ಇನ್ನು ಎರಡನೇ ಚೈನ್ ಒಳಗಂತೂ ಬಂದ್ರೆ ಇಲ್ಲಂತೂ ಒಟ್ಟು ಮೆಡಿಸಿನ್ ಅದಾವ. ನೀವು ಯಾರೋ ಯಾರು ಹೋಗ್ತಿರಲ್ಲ ಅವರು ಡೆಫಿನೆಟ್ಲಿ ತೊಗೊಂಡ್ ಹೋಗ್ರಿ. ಏನಂದ್ರೆ ಮೆಡಿಸಿನ್ ತೊಗೊಂಡ್ ಹೋಗ್ರಿ. ಕೈಕಾಲು ಹರಿಯವು ಅಥವಾ ತಲೆ ನುಚ್ಚೋದು, ವಾಮಿಟ್ ಆಗೋದು, ಚಕ್ರ ಬರೋದು ತೊಗೊಂಡ್ ಹೋದ್ರೆ ನಿಮ್ಗೆ ಯೂಸ್ ಆಗ್ತದ. ಇಲ್ಲ ಅದಾವ ನೋಡ್ಬೋದು, ಅಷ್ಟು ಕೊಟ್ಟು ಮೆಡಿಸಿನ್ ಅದಾವ ನೋಡ್ಬೋದು. ಬಿ ಕಾಂಪ್ಲೆಕ್ಸ್ ಮತ್ತು ಫೀವರ್ದು ಇವೆಲ್ಲ ತೊಗೊಂಡ್ ಹೋದ್ರೆ ಅಂದ್ರೆ ನಿಮ್ಗೆ ಸ್ವಲ್ಪ ಇದು ಆಗ್ತಾವ. ಜೀರೋಡಾಲ್ ಎಸ್ ಪಿ, ಯಾಕಂದ್ರೆ ಸ್ವಲ್ಪ ಜೀರೋಡಾಲ್ ಎಸ್ ಪಿ ಮೈಕೈ ನುಸೋರಿಗೆ ಕಡಿಮೆ ಆಗ್ತದೆ. ಟ್ರಾವೆಲ್ ಮಾಡಿರ್ತೀರಿ, ನಿದ್ದೆ ಹತ್ತಿರ್ತಿರಲ್ಲ ಆ ಟೈಮಿಗೆ. ಆದ್ರೆ ನಾನು ಒಟ್ಟು ಟ್ಯಾಬ್ಲೆಟ್ ಹತ್ತೈತಿ ಏನು ತೊಗೊಂಡಿಲ್ಲ, ಯಾಕೆ ನಂಗೆ ಅಷ್ಟೇನ ಆಯಾಸ ಅನ್ಸಿಲ್ಲ. ಯಾಕಂದ್ರೆ ಆಂಜನೇಯನ ಮ್ಯಾಗ ಭಕ್ತಿ ಇಟ್ಟು ಹೋಗಿನಿ. ಬಟ್ ಒಂದು ಶಾರ್ಟ್ಸ್ ಒಯ್ದೀನಿ, ಒಂದು ರೇನ್ ಕೋಟ, ಟೀ ಶರ್ಟ, ಇದೊಂದು ಕೆಳಗೆ ಹಾಸಕತ್ತ ಒಂದು ಪ್ಲಾಸ್ಟಿಕ್ ತೊಗೊಂಡು ಹೋಗೀನಿ. ಮತ್ತೆ ಹೇಳ್ಬೇಕಂದ್ರೆ ಇದೊಂದು ತಲೆ ಮ್ಯಾಗ್ ಹಾಕೊಳಕ ಇದು ಇದೊಂದು ಇದು ಫ್ಲಾಗ್, ಇದು ಶಲ್ಯ ಅಂತ ಅಲ್ಲೇ ತೊಗೊಂಡೀನಿ ನೋಡ್ಬೋದು. ಇದು ಪ್ರೋಟೀನ್ ಹಾಕೊಂಡು ಹೋಗ್ಬೇಕಂತ ತೊಗೊಂಡು ಪ್ರೋಟೀನ್ ತೊಗೊಂಡಿನಿ. ಎಷ್ಟು ತ್ರೀ ಫಿಫ್ಟಿ ಏನು ಕೊಟ್ಟು ತೊಗೊಂಡಿನಿ, ಫೋರ್ ಹಂಡ್ರೆಡ್ ತ್ರೀ ಫಿಫ್ಟಿ ಕೊಟ್ಟು ತೊಗೊಂಡು ಹಾಂ ಹಾಂ ತ್ರೀ ಹಂಡ್ರೆಡ್ ಸಿಕ್ಸ್ಟಿ ಐತಿ. ಇದಕ್ಕೆ ತ್ರೀ ಹಂಡ್ರೆಡ್ ಸಿಕ್ಸ್ಟಿ ಕೊಟ್ಟು ತೊಗೊಂಡಿನಿ. ಇದು ಯೂಸೇ ಆಗಿಲ್ಲ, ಯಾಕಂದ್ರೆ ಟೈಮೇ ಸಿಕ್ಕಿಲ್ಲ ನನಗೆ. ಅಲ್ಲಿ ಹಾಲು ಸಿಗೋದು ಕಾಸು ಒಂದು ಎಲ್ಲಿ ಕುಡಿಯೋದು ಇದು ಆಗಿಲ್ಲ. ಬಿಸ್ಲಾಗ ಹೋಗ್ತೀನಿ ಅಂತ ಒಂದು ಕ್ಯಾಪ, ಮತ್ತು ಇದೊಂದು ಹಾಸಿಗೆ ಸಣ್ಣದು ಅಷ್ಟೇ.
ಇದ್ರಾಗ ನಮ್ಮ ಒಟ್ಟು ದಿನಚರಿ ಒಟ್ಟು ಬ್ರಷ್ ಮತ್ತು ನಮ್ದು ಎಣ್ಣೆ ಆಗಲಿ ಒಟ್ಟು ಕೊಟ್ಟಿದ್ರ ತೊಗೊಂಡ್ ಹೋಗಿನಿ ನೋಡ್ಬೋದು. ಮತ್ತು ಮತ್ತೇನು ಏನಂದ್ರೆ ಒಂದು ಬುಕ್ಕ ಸುಮ್ಮ ನಮ್ಗೆ ಬೇಕಂದ್ರೆ ಎಮರ್ಜೆನ್ಸಿ ಏನಾದರೂ ನಮ್ಗೆ ಬರ್ಲಿಕ್ಕಾಗಲಿ ಏನಾದರೂ ಒಂದು ಇದು ಮಾಡ್ಬೇಕಂದ್ರೆ ಪ್ಲ್ಯಾನ್ ಆಗಲಿ ಏನೋ ಒಂದು ಇತ್ತಂದ್ರೆ ಬರ್ಲಿಕ್ಕೆ ಒಂದು ಬುಕ್ಕ ಬೇಕೇ ಫಿಕ್ಸ. ಮತ್ತು ನಿಮ್ಗೆ ಇದು ಇದು ಒಯ್ದಿದ ಇದು ಗ್ಲೂ ಗ್ಲೂಕೋಸ್ ಅಂತ ಒಂದು ಬರ್ತೈತೆ, ಹೈಡ್ರೋಷನ್ ಹೈಡ್ರೋಜನ್ ಒಂದು ಇದು ಬರ್ತದೆ ಮೊದಲು ಬರ್ತೈತಿ, ಅದು ಒಯ್ದಿದ. ಬಟ್ ಇದು ಸ್ವಲ್ಪ ಕುಡ್ದ ಮುಂದೆ ನಂಗೆ ಯಾಕೋ ವಾಮಿಟಿಂಗ್ ಬಂದಂಗೆ ಆಗತ್ತು, ಒಂದು ಟೈಮ್ ವಾಮಿಟಿಂಗ್ ಐತಿ ಇದು ಕುಡಿಯೋಣ, ನಾನು ಅಷ್ಟು ಯೂಸ್ ಮಾಡಿಲ್ಲ, ಬಿಟ್ಟು ಬಿಟ್ಟು ಸ್ನೇಹಿತರೆ. ಇದನ್ನು ಇದು ತೊಗೋಬೋದು, ಇದು ಸ್ಪೋರ್ಟ್ಸ್ದ ಯಾರು ಹೋಗ್ತಿರ್ತಾರೆ ಅವ್ರಿಗೆ ಯೂಸ್ ಆಗ್ತದೆ. ಮತ್ತು ನೋಡಿದ್ರೆ ಆಯಿತು. ಇದೊಂದು ಶರ್ಟ್ ಬಿಟ್ಟರೆ ಆಯಿತು ಸ್ನೇಹಿತರೆ, ಇಷ್ಟಾಯ್ತು. ಇದೊಂದು ಫ್ಲಾಗ್ ಅಲ್ಲಿ ಹೋದಾಗ ನಾವು ಗೋ ಗೋಶಾಲೆಯಲ್ಲಿ ಹೋದಾಗ ಕೊಟ್ಟಿದ್ದಾರೆ. ಗೋಶಾಲೆ ವಿಡಿಯೋನು ಮಾಡಿದ್ದೀನಿ, ಹೋಗಿ ಯಾರು ನೋಡಿಲ್ಲ ಹೋಗಿ ನೋಡ್ರಿ. ಮತ್ತು ಯಲಗೂರೇಶ್ವರದ್ದು ವಿಡಿಯೋ ಮಾಡಿದ್ದೀನಿ ಯೂಟ್ಯೂಬ್ದಾಗ ಹಾಕೈತಿ ನೋಡಿ ವಿಡಿಯೋ, ಹೋಗಿ ನೋಡ್ರಿ. ಅದು ಬಿಟ್ಟರೆ ನಮ್ಗಂತೂ ಬೇಕಂದ್ರೆ ಈ ಸೈಡ್ ಅಂದ್ರೆ ನೀರಿನ ಬಾಟಲ್ ಡೆಫಿನೆಟ್ಲಿ ತೊಗೊಂಡು ಹೋಗ್ರಿ. ಬಟ್ ಏನಾದ್ರು ಸ್ಟ್ಯಾಂಡ್ ಹತ್ತಿತ್ತ ಇದೊಂದು ಸ್ಟ್ಯಾಂಡ್ ತೊಗೊಂಡು ಹೋಗಿನಿ. ಇದು ಸೆಲ್ಫಿ ಸ್ಟಿಕ್ ತೊಗೊಂಡು ಹೋಗಿದ್ದೆ, ಇದು ಮುರಿದು ಬಿಟ್ಟೈತಿ. ಅಂದ್ರೆ ಹಿಂಗೆ ವಿಡಿಯೋ ಮಾಡಕ್ಕೆ ಅದಕ್ಕಲ್ಲೇ ವಿಡಿಯೋ ಸ್ವಲ್ಪ ಭಾಳ ಇದು ಮಾಡೋಕ್ಕಾಗಿಲ್ಲ, ಇದು ಮುರಿದು ಬಿಟ್ಟದ. ಇದು ಬಿಟ್ಟರೆ ಮತ್ತು ನಂದು ಸೈಕಲ್ಗೆ ಏನೇನು ಎಕ್ವಿಪ್ಮೆಂಟ್ ಹತ್ತಿದ ಅಂದ್ರೆ ಒಂದು ಮೌಂಟ್ ಒಂದು ಇದು ಬರ್ತೈತಲ್ಲ, ಅಡಾಪ್ಟರ್ ಒಂದೊಬ್ರು ಬರ್ತೈತೆ, ಅದು ಮೊಬೈಲ್ ಅಡಾಪ್ಟರ್ ಒಂದೊಬ್ರು ಇಡ್ಲಿಕ್ಕೆ ಅದೊಂದು ತೊಗೊಂಡೀನಿ. ಅದು ಬಿಟ್ಟರೆ ಮುಗೀತು. ಮತ್ತೊಂದು ವಿಶ್ವನಾಥ್ ಕೆರೆ ಏನು ಮಾಡಿದಾನಂದ್ರೆ ಅವ್ರದ್ದೊಂದು ಗೋರಿಲ್ಲ ಒಂದು ಟ್ರೈಪಾಡ್ ಬರ್ತೈತಿ, ಅವ ನಾನು ಕೊಟ್ಟಿದ್ದಾನ, ಅದು ಮುಂದೆ ನೋಡಿರ್ಬೋದು ನನ್ನ ವಿಡಿಯೋದಾಗ, ಅದೊಂದು ತೊಗೊಂಡಿನಿ, ಮುಗೀತು. ಅದೊಂದು ಬಿಟ್ಟರೆ ಆಯ್ತು ಸ್ನೇಹಿತರೆ. ಇಷ್ಟಿದ್ರೆ ಸಾಕು ನಿಮ್ಗೆ ಆಲ್ಮೋಸ್ಟ್ ಅಲ್ಲ. ಮಿನಿಮಮ್ ಒಂದು ಬ್ಯಾಗ್ ನಿಮ್ಮ ಟೆನ್ ಕೆ ಜಿ ಅಥವಾ ಫಿಫ್ಟೀನ್ ಕೆ ಜಿ ಬಿಲೋನೇ ಮಾಡಿರಿ ನೀವು. ಟ್ವೆಂಟಿ ಕೆ ಜಿ ಅಂತ ಮಾಡಿದ್ರೆ ಭಾಳ ಹೆವಿ ಅಂದ್ರೆ ಹೆವಿ ಹೋಗ್ತದೆ. ನೀವು ನೋಡ್ಬೋದು, ವಜ್ಜೆ ಅಂದ್ರೆ ವಜ್ಜೆ ಆಗ್ತದೆ. ಸೈಕಲ್ ಮ್ಯಾಗೆ ಆಗಲಿ ಬೈಕ್ ಮ್ಯಾಗೆ ಆಗಲಿ ಟೈರ್ಡ್ ಆಗ್ತದೆ ಮನುಷ್ಯ. ನೀವು ಆಲ್ಮೋಸ್ಟ್ ಅಲ್ಲಿ ಎಷ್ಟು ಹತ್ತು ಅಟ್ಟೆ ಒಯ್ಯಿರಿ, ಬಟ್ಟೆ ಭಾಳ ಹೊಲಿಕೊಳ್ರಿ. ಎರಡು ಶರ್ಟ್ ಒಂದು ಟಿ ಶರ್ಟ್ ಒಂದು ಶಾರ್ಟ್ಸ್ ಏನು ಭಾಳ ಹತ್ತಲ್ಲ. ನೀವು ಹುಳುಗುತ್ತಿರ್ತೀರಿ, ಹಂಗೆ ಫ್ರೆಶ್ ಅಪ್ ಆಗಿ ಹೋಗ್ತಿರ್ತೀರಿ ಅಂದ್ರೆ ಮುಗೀತು ಅಷ್ಟೇ. ಒಂದು ಯಾವ್ದಾದ್ರು ಹಗುರ ಇರುವಂಥ ತೊಗೊಂಡ್ರೆ ಮುಗೀತು. ಇದು ಮಿನಿಮಮ್ ನನ್ನ ಬ್ಯಾಗ್ ಎಷ್ಟು ಇತ್ತಂದ್ರೆ ಏಯ್ಟೀನ್ ಟ್ವೆಂಟಿ ಕೆ ಜಿ ಇತ್ತು, ಹಾಂ ಸೆವೆಂಟೀನ್ ಕೆ ಜಿ ಇತ್ತು. ಇದು ಸ್ವಲ್ಪ ನೀರಿನ ಬಾಟಲ ಮತ್ತು ಇವೆಲ್ಲ ಹಾಕಿ ಟೋಟಲಾಗಿ ನಾನು ಟ್ವೆಂಟಿ ಕೆ ಜಿ ಆಗ್ಬಿಟ್ಟು ನಂದು. ಈಗ ಸ್ವಲ್ಪ ಕಡಿಮೆ ಒಯ್ಯಿರಿ ನೀವು ಆದಷ್ಟು, ಅಂದ್ರೆ ನೀವು ಯಾಕೆ ಹ್ಯಾಪಿಯಾಗಿ ಹ್ಯಾಪಿಯಾಗಿ ಜರ್ನಿ ಮಾಡ್ತೀರಿ. ವಜ್ಜೆ ಆಯ್ತಂದ್ರೆ ಮತ್ತೆ ಭಾಳ ಇದು ಆಗ್ತದೆ. ಓಕೆ, ಇಷ್ಟಂತೂ ಇದು ಆಗ್ಯದ. ನಿಮ್ಮ ಸೈಕಲ್ದು ಈ ತೋರಿಸ್ತೀನಿ ನೋಡೋದೈತ್ರಿ. ಪ್ಲೀಸ್ ಯಾರಾದ್ರೂ ಈ ವಿಡಿಯೋ ನೋಡಿರ್ತಿರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಇಂತಿಂಥ ಹೊಸ ಹೊಸ ವಿಡಿಯೋ ಮಾಡೋಕ್ಕೆ ನನಗೆ ಸಹಾಯ ಮಾಡಿರಿ ಸ್ನೇಹಿತರೆ. ಜೈ ಶ್ರೀರಾಮ್, ಜೈ ಆಂಜನೇಯ. ನಿಮ್ಗೆ ಎಲ್ಲರಿಗೂ ಒಳ್ಳೇದು ಮಾಡಲಿ, ನಮಗೂ ಒಳ್ಳೇದು ಮಾಡಿದ್ದವರ. ಹಾಗೆ ಸ್ವಲ್ಪ ಸಪೋರ್ಟ್ ಮಾಡಿರಿ. ನಿಮ್ಮ ಸಪೋರ್ಟ್ದಿಂದಲೇ ನಾವು ಇನ್ನೊಂದು ಸ್ವಲ್ಪ ಏನಾದರೂ ಹೆಚ್ಚಿಗೆ ಮಾಡ್ಬೋದು ಸ್ನೇಹಿತರೆ. ಸ್ನೇಹಿತರೆ ಮತ್ತೇನಂದ್ರೆ ಇದೊಂದು ಇದು ಇದ್ದಿದ್ದು ನಾನು ಏನಂತಾರೆ, ಇದು ಟ್ರೈಪಾಡ ತೋರಿಸ್ತೀನಿ ರೀ. ನಿಮ್ಮ ಟ್ರೈಪಾಡ ಹೆಂಗೆ ಅದ ಕರೆ ಇಲ್ಲಿ ತೊಗೊಂಡು ಸ್ವಲ್ಪ ಮುಂದೆ ತೋರಿಸ್ತೀನಿ ಮೊಬೈಲ್ ಮುಂದೆ. ಇದು ಒಯ್ದೀನಿ, ಇದು ಹದಿನೆಂಟುನೂರು ಅಥವಾ ಹದಿನೈದು ನೂರು ಸಿಗ್ತದ, ಸ್ಟ್ಯಾಂಡರ್ಡ್ ಐತಿ ನೋಡ್ಬೋದು, ಹಿಂಗೈತಿ. ಇದು ನಾವು ಸೋಲೋ ಹೋಗ್ತಿರ್ತೀವಲ್ಲ, ಸೋಲೋ ಹೋಗೋ ಟೈಮಿಗೆ ಯೂಸ್ ಆಗ್ತದ. ನಾವೀಗ ನಾವು ಇಲ್ಲಿ ಇದು ಹೆಂಗಂದ್ರೆ ನಿಮ್ಗೆ ತೋರಿಸ್ತೀನಿ ನೋಡು. ಯಾಕೆ ಹೊಸ್ದಾಗಿ ಹೊಸ್ದಾಗಿ ಜರ್ನಿ ಸ್ಟಾರ್ಟ್ ಮಾಡ್ತಿರ್ತಿರಲ್ಲ ಅವ್ರಿಗೆ ಯೂಸ್ ಆಗ್ತದ. ಹಿಂಗೆ ಫುಲ್ ತೋರಿಸ್ತೀನಿ ನೋಡು. ಹಿಂಗೆ ತೆಗಿಯೋದು ಕೆಳಗೆ ಬರ್ತಾವಲ್ಲ, ನಾನು ಒಂದೇ ಕಡೆ ಯೂಸ್ ಮಾಡಿರ್ಬೋದು ಇದು, ಬಟ್ ಉಳ್ಕಿ ಟೈಮಿಗೆ ನನಗೆಲ್ಲ ಟೈಮ್ ಮಾಡಿ ಸಾತಿಲ್ಲ, ಅದ್ರ ಸಲುವಾಗಿ ಯೂಸ್ ಮಾಡಿಲ್ಲ. ನೀವು ಯೂಸ್ ಮಾಡ್ಬೋದು. ಬೈಕ್ ರೈಡ್ ಅಂತ ಯಾರು ಮಾಡ್ತಿರ್ತಿರಲ್ಲ ಅವ್ರು ಯೂಸ್ ಮಾಡಿರಿ. ಏನಾದರೂ ಫ್ರೆಂಡ್ಸ್ ಸರ್ಕಲ್ ಒಳಗೆ ಅಥವಾ ಏನಾದರೂ ಗ್ರೂಪ್ ಹೋಗಿದ್ರು ಯೂಸ್ ಮಾಡಿರಿ. ಈಗ ಹಿಂಗಿಟ್ ಕರೆ ನಾವು ಏನು ಬೇಕಾದ್ರೂ ತಕ್ಕೋಬೋದು ಸ್ನೇಹಿತರೆ. ಹಿಂಗಿತ್ತಂದ್ರೆ ಇಲ್ಲಿ ಕ್ಯಾಮ್ರಾ ಮೊಬೈಲ್ ಇಡೋದು, ಈ ಫೋನ್ ತೊಗೊಂಬಂದದಕ್ಕೆ ಇಟ್ಟು ನಿಮ್ಗಿಟ್ಟು ತೋರಿಸ್ತೀನಿ ನೋಡಿ ಸ್ನೇಹಿತರೆ. ಈಗ ಎಲ್ಲ ಐತಲ್ಲ ಇದು ಕ್ಲಿಪ್ಪ, ಇದು ಮೊಬೈಲ್ ಸಿಗಿಸಿ ನಾವು ಆರಾಮ್ ಫೋಟೋ ತಕ್ಕೋಬೋದು. ನಾವು ಹೆಂಗೆ ಬೇಕಂಗೆ ಅಲ್ಲಿ ಟೈಮಿಂಗ್ ಮ್ಯಾಗ ಅಲ್ಲಿ ಇಡೋದು, ಫೋಟೋ ಅಥವಾ ವಿಡಿಯೋ ಆಟೋಮೆಟಿಕ್ ಸ್ಟಾರ್ಟ್ ಆಯ್ತು, ಅದಕ್ಕೆ ನಾವು ಇಲ್ಲಿ ಬಂದು ಕೂತ್ ಫೋಟೋನ ತಕ್ಕೋಬೋದು. ಇದೊಂದು ಹೆಲ್ಪ್ ಆಗ್ತೈತೆ ನೋಡಿ. ಇದು ಇಷ್ಟು ದೊಡ್ಡದಾಯ್ತದೆ, ಭಾಳ ಸಣ್ಣದೈತಿ, ಭಾಳ ಹದಿನೆಂಟು ನೂರು ರೂಪಾಯಿ ಅಥವಾ ಹದಿನೈದು ನೂರು ರೂಪಾಯಿ ಸಿಗ್ತದೆ, ತಗೋರಿ. ಇದು ಫ್ಲಿಪ್ಕಾರ್ಟ್ ಅಥವಾ ಅಮೆಜಾನ್ದಾಗ ಇರ್ತೈತಿ. ಬೇಕಾದ್ರೆ ಅದನ್ನ ಕಮೆಂಟ್ ಮಾಡಿರಿ, ಲಿಂಕ್ನು ಕಳ್ಸಿರ್ತೀನಿ ನಿಮ್ಗೆ ಎಲ್ಲರಿಗೆ. ನೋಡಿರಿ ಇಷ್ಟ ಆಯ್ತು ನೋಡಿ ಇದು. ಇದಂತೂ ಇನ್ನು ಇನ್ನೂ ಹೈಟ್ ಆಗ್ತೈತಿ ಇದು. ನಿಮ್ಮ ಎಷ್ಟಾಯ್ತು ಹೈಟ್ ತೋರಿಸ್ಲಾ ನೋಡ್ಬೋದು. ಹಾಂ, ಲಾಸ್ಟ್ ಹೈಟ್ ನೋಡಿ ಸ್ನೇಹಿತರೆ, ನೋಡ್ತಿದ್ರಲ್ಲ ಲಾಸ್ಟ್ ಎಷ್ಟು ಹೈಟ್ ಹೈಟ್ ಆಗ್ತೈತಿ. ನಾ ಎಷ್ಟು ಹೈಟ್, ಫೈನಲ್ ಹೈಟ್ ಇಷ್ಟು ಹೈಟ್ ಅಟ್ಟಿಗೆ ಮುಗಿದೇ ಬಿಟ್ಟಿರ್ತೈತಿ. ನನ್ನ ಲೆವೆಲ್ಗೆ ಬಂದೈತಿ ನೋಡಿ, ಎಷ್ಟೈತಿ ಸಾಕು. ಮನಾರ್ ಬಂದಿರ್ತೈತಿ ಅಂದ್ರೆ ಫುಲ್ ಫುಲ್ ಹೋಗಿ ಕ್ಯಾಪ್ಚರ್ ಆಗ್ತೈತಿ. ಇದೊಂದು ಯೂಸ್ ಮಾಡ್ಕೋರಿ. ಹೋಗೋ ಟೀಮ್ ಯಾರು ಹೋಗ್ತಿರ್ತಾರೆ, ಸೋಲೋ ಹೋಗೋ ಟೀಮಿಗೆ ಯೂಸ್ ಆಗ್ತದೆ, ಗ್ರೂಪ್ ಯೂಸ್ ಆಗ್ತದೆ. ಓಕೆ, ಇದೆ ನಾ ಅದೊಂದು ಫಸ್ಟಿಗೆ ನೀವು ಹೋಗ್ಬೇಕಂದ್ರೆ ನೀವು ಏನಾದ್ರು ಸೈಕಲ್ ಆಗಲಿ ಬೈಕೇ ಮಾಡ್ಬೇಕಂದ್ರೂ ಸ್ಪೋರ್ಟ್ಸ್ ಶೂಸ್ ಯೂಸ್ ಮಾಡಿರಿ. ಸ್ಪೋರ್ಟ್ಸ್ ಶೂಸ್ ಯೂಸ್ ಮಾಡಿದ್ರೆ ನಿಮ್ಗೆ ಭಾರಿ ಬೆಟರ್. ಯಾಕಂದ್ರೆ ಚಪ್ಪಲ್ ಹಾಕೊಂಡು ಹೋದ್ರಿ ಅಂದ್ರೆ ಭಾಳ ಇದು ಆಗ್ತಿರ್ತದೆ. ಈ ಸ್ಪೋರ್ಟ್ಸ್ ಶೂಸ್ ಇದ್ದೊಂದು ಏನು ಕಂಫರ್ಟೇಬಲ್ ಇರ್ತವೆ, ಹೆಂಗೆ ಇದು ಬಾರ್ದು ಉಚ್ಚಲ ಮಾಡಲ್ಲ. ಯಾಕೆ ಹೊಡೆ ಟೈಮಲ್ಲಿ ಏನೇ ಇದ್ರು ಕಂಫರ್ಟೇಬಲ್ ಇರ್ತಾವೆ. ಇದು ಸ್ಪೋರ್ಟ್ಸ್ ಶೂಸ್ ಯೂಸ್ ಮಾಡಿರಿ. ಇಂಥವು ಯಾವಾಗಲೂ ಬೇರೆ ಯಾವನು ಯೂಸ್ ಮಾಡಿರಿ. ಮತ್ತು ನಿಮ್ಗೆ ಮೌಂಟ್ ತೊಗೋತೀರ ಮೌಂಟ್ ತೊಗೋರಿಗೆ ಇದೊಂದು ಎರಡು ನೂರು ರೂಪಾಯಿ ಐತೆ ನೋಡಿ. ಇದಕ್ಕೆ ಇದಕ್ಕೆ ಎರಡು ನೂರು ರೂಪಾಯಿ ನಾನು ತೊಗೊಂಡು ಎರಡು ನೂರು ರೂಪಾಯಿ. ಇದು ಇಲ್ಲೇ ಅಣ್ಣ ಕೊಟ್ಟಾನ, ಅವನು ಎಷ್ಟೇ ತ್ರೀ ಹಂಡ್ರೆಡ್ ಏನು ಫೋರ್ ಹಂಡ್ರೆಡ್ ಕೊಟ್ಟಿನ ತಂದ ಅವನು. ಈಗ ಅದು ತೊಗೊಂಡ್ ಬಿಡ್ರಿ. ಇಲ್ಲಿ ಹಿಂಗೆ ಕಟ್ಟಿ ನೋಡಿ, ಇವಾಗ ತಂತಿ ಹಾಕಿ ತೊ ತೊಗೊಂಡ್ ಬಾ ಇಲ್ಲಿ ತೋರಿಸಿ ಇವರಿಗೆ, ತೊಗೊಂಡ್ ಬಾ ಇಲ್ಲಿ. ಈಗ ಇದು ತಂತಿ ಹಾಕಿ ತೋ ತೋರ್ಸು. ಹಿಂಗೆ ತಂತಿ ಹಾಕಿ ಕಟ್ಟಿವಿ. ಇದು ಹಿಂಗೆ ಗೋರಿಲ್ಲದಿತ್ತು, ಅದಕ್ಕೆ ಹಿಂಗೆ ಇದು ಮಾಡಿದ್ವಿ. ಇದು ಮತ್ತೆ ಫ್ಲೆಕ್ಸಿಬಲ್ನ ಬರ್ತೈತಿ. ಇದಕ್ಕೆ ನಾನು ಇದು ಜಿ ಪಿ ಎಸ್ ಯೂಸ್ ಮಾಡಕ್ಕೆ ಇದು ಮಾಡೀನಿ. ಇದು ಮುಂದಿನ ವಿಡಿಯೋ ಫ್ರಂಟ್ ಇದು ಯೂಸ್ ಮಾಡೀನಿ. ಇದು ಹೆಚ್ಚ ಕಡಿಮೆ ಆಗ್ತೈತಿ. ಇದು ಹಿಂದೆ ಮುಂದೆ ನೋಡ್ಬೋದು, ಹಿಂದೆ ಮುಂದೆ ಆಗ್ತೈತಿ. ಇದು ಅದಕ್ಕೆ ಯೂಸ್ ಮಾಡಿ, ಅದಕ್ಕೆ ಯೂಸ್ ಮಾಡಿ ನೋಡ್ಬೋದು ಸ್ನೇಹಿತರೆ. ಇಟ್ಟಂತ್ರ ಐತಿ. ಸೈಕಲ್ ಸರ್ವಿಸ್ ಅಂತೂ ಮಾಡ್ಸೇಬೇಕು ಹೋಗೋ ಟೈಮಿಗೆ ಅಂದ್ರೆ ಫಿಕ್ಸ್. ಯಾರಾದ್ರೂ ಹೋಗ್ತೀರಂದ್ರೆ cycle riding fix cycle cycle servicing ಮಾಡಿಸ್ರಿ ಅಂದ್ರೆ ನಿಮ್ಗೆ ಬೆಟರ್. ಇಲ್ಲಿಕಂದ್ರೆ ಭಾಳ ಕಷ್ಟ ಹೋಗ್ತದ. ಇಷ್ಟಂತೂ ಐತಿ. ಮತ್ತು ಒಂದು ಇದು ಅಂತೂ ಬೇಕೇ ಬೇಕು ನಿಮ್ಗೆ, ಏನಂದ್ರೆ ಚಾವಿ ಅಂತೂ ಬೇಕೇ ಬೇಕು. ಸೈಕಲ್ ಒಯ್ದ್ರೆ ಅಂದ್ರೆ ಇಂಥ ಒಂದು ಚಾವಿ ಬೇಕು, ಬೈಕ್ ಒಯ್ದ್ರೆ ಅಂದ್ರೆ ಹತ್ತಲ್ಲ. ಇಷ್ಟ ಆಯ್ತು ನೋಡಿ ಸ್ನೇಹಿತರೆ. ಈ ಒಂದು ವಿಡಿಯೋ ನಿಮ್ಗೆ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಂಡಿನಿ. ಈ ಒಂದು Information ನಿಮ್ಗೆ ಭಾಳ ಹೆಲ್ಪ್ಫುಲ್ ಆಗಿರುತ್ತೆ ಅನ್ಕೊಂಡಿನಿ. ಯಾರಾದರೂ ಸೋಲೋ ರೈಡಿಂಗ್ ಅಥವಾ ಗ್ರೂಪ್ ರೈಡಿಂಗ್ ಮಾಡ್ಕೊತೀರಿ ಅಂದ್ರೆ ಭಾಳ ಜನ ಹೇಳಲ್ಲ, ಆದ್ರೆ ನಾ ಹೇಳೀನಿ. ಪ್ಲೀಸ್ ಹೇಳಿದಕ್ಕಾದ್ರೂ ಸಬ್ಸ್ಕ್ರೈಬ್ ಮಾಡಿರಿ, ಹಾಗೆ ಸ್ವಲ್ಪ ಶೇರ್ ಮಾಡಿರಿ, ಒಂದು ಕಮೆಂಟ್ ಹಾಕ್ರಿ ನಿಮ್ಗೆ ಹೆಂಗೆ ಅನಿಸಿದ ತನಕ. ಇನ್ನೊಂದು ಸ್ವಲ್ಪ ಏನು ಹೇಳ್ಬೇಕಾಗಿತ್ತು, ಇನ್ನೊಂದು ಸ್ವಲ್ಪ ಏನು ಡೌಟ್ ಇದ್ದು ಅಂದ್ರೆ ಕೇಳ್ರಿ. ಓಕೆ, ಜೈ ಶ್ರೀರಾಮ್, ಜೈ ಆಂಜನೇಯ.
ಇವತ್ತ ಈ ಒಂದು ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ. ನಂದು ಜರ್ನಿ ಇವತ್ತಿಗೆ ಐದು ದಿನ ಕಂಪ್ಲೀಟ್ ಆಯಿತು. ಯಾಕೆ ನಾವು ಹೋಗಿ ಬಂದ ಬಳಿಕ ನಾವು ವಿಡಿಯೋ ಮಾಡಕತ್ತೀನಿ. ಯಾಕೆ ವಿಡಿಯೋ ಎಲ್ಲ ವಿಡಿಯೋನು ಅಪ್ಲೋಡ್ ಮಾಡೋದು ಭಾಳ ಲೇಟ್ ಆಗಿರ್ಬೋದು. ಯಾಕಂದ್ರೆ ನನಗೆ ಅಷ್ಟು ಟೈಮ್ ಇಲ್ಲ. ಯಾಕಂದ್ರೆ ಮೊಬೈಲ್ ಚಾರ್ಜಿಂಗ್ ಇದ್ದಿಲ್ಲ, ಡಾಟಾ ಇದ್ದಿಲ್ಲ, ಅದಕ್ಕೆಲ್ಲ ಅಪ್ಲೋಡ್ ಮಾಡೋಕ್ಕಾಗಿಲ್ಲ ಸ್ನೇಹಿತರೆ. ಈಗ ಒಂದೊಂದು ಅಪ್ಲೋಡ್ ಮಾಡಕತ್ತೀನಿ. ಪ್ಲೀಸ್ ಎಲ್ಲರೂ ಕಂಪ್ಲೀಟ್ ವಿಡಿಯೋ ನೋಡ್ರಿ, ಯಾರು ಸ್ಕಿಪ್ ಮಾಡ್ಕೋಬೇಡ್ರಿ. ನಿಮ್ಮ ಸಪೋರ್ಟ್ ಇತ್ತಂದ್ರೆ ಇಂಥವನ್ನ ನೂರು ದೇವಸ್ಥಾನಗಳು ಸುತ್ತಬೋದು, ನೂರು ಪ್ಲೇಸ್ಗಳು ತೋರಿಸ್ಬೋದು ಸ್ನೇಹಿತರೆ. ಜೈ ಶ್ರೀರಾಮ್, ಜೈ ಆಂಜನೇಯ. ದೇವರೆಲ್ಲ ನಿಮ್ಗೆ ಒಳ್ಳೇದು ಮಾಡಲಿ, ನಮ್ಗೆ ಒಳ್ಳೇದು ಮಾಡಲಿ. ಜೈ ಕರ್ನಾಟಕ ಮಾತೆ.